Hi everyone, welcome to Bhatthada Kanaja YouTube channel. ನಾನಿವತ್ತು ಬೀಟ್ರೂಟ್ ಪಲ್ಯ ಮಾಡ್ತಿದ್ದೀನಿ. ತುಂಬಾ ಈಸಿ ಮತ್ತು ಕ್ವಿಕ್ಕಾಗಿ ಈ ಪಲ್ಯನ ಮಾಡ್ಬೋದು. ಈ ಪಲ್ಯ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ದು ಬೀಟ್ರೂಟ್ ತೊಗೊಂಡಿದ್ದೆ. ಅದನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಬ್ಬರು ದಪ್ಪ ದಪ್ಪಕ್ಕೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ತಾರೆ. ಆ ಥರ ಕಟ್ ಮಾಡಿದರೆ ಪಲ್ಯದು ಟೇಸ್ಟೇ ಹೋಗ್ಬಿಡುತ್ತೆ. ಹಾಗಾಗಿ ನನ್ನ ಸಜೆಷನ್ ಏನಪ್ಪ ಅಂದರೆ, ಈ ಬೀಟ್ರೂಟ್ನ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆದಷ್ಟು ಚಿಕ್ಕದು ಕಟ್ ಮಾಡಿಕೊಂಡ್ರೇ ಇದು ಪಲ್ಯ ಚೆನ್ನಾಗಿ ಟೇಸ್ಟ್ ಬರೋದು. ಇದಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕಲರಿಗೆ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. ಇದು M T R sambar powder ನಿಮಗೆ ಆಪ್ಷನಲ್ಲು, ತೊಗೊಂಡ್ರೆ ತೊಗೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಖಾರಕ್ಕೆ ಎರಡು ಟೇಬಲ್ ಸ್ಪೂನು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಈ ಪಲ್ಯಗೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹುಚ್ಚೆಳ್ಳು ಮತ್ತು ಶೇಂಗಾದ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಲಾಸ್ಟಿಗೆ ಹಾಕಬೇಕು. ಅಕಸ್ಮಾತ್ ನಿಮ್ಮ ಮನೇಲಿ ಈ ಪೌಡ್ರ್ ಇಲ್ಲಪ್ಪ ಅಂತಂದರೆ ಪುಟಾಣಿ ಪುಡಿ, ಕಡಲೆ ಕಡಲೆಪಪ್ಪು ಅಂತಿರಲ್ವ, ಅದ್ರ ಪೌಡ್ರು ಕೂಡ ಹಾಕ್ಕೋಬೋದು. ಇವಾಗ ಬಾಣಲೆ ಬಿಸಿ ಮಾಡೋಕ್ಕಿಟ್ಟಿದ್ದೆ. ನಾಲ್ಕು ಟೇಬಲ್ ಸ್ಪೂನು ಆಯಿಲ್ ಹಾಕಿದ್ದೆ. ಸಾಸಿವೆ ಹಾಕ್ಕಂತಿದ್ದೀನಿ. ನೀವೇನಾದರೂ ಹಸಿ ಕರಿಬೇವಿತ್ತು ಇಲ್ಲ ಕರಿಬೇವು ಯಾವುದಾದ್ರೂ ಒಣದಾಗಲಿ ಹಸಿದಾಗಲಿ ಯಾವುದಿತ್ತಂದ್ರೂ ನೀವು ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಖಾಲಿ ಆಗಿತ್ತಂತ ನಾನು ಹಾಕಿಲ್ಲ ಅಷ್ಟೇ. ಇದಕ್ಕೇ ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಮೇಲೆ ಅದಕ್ಕೆ ಕಲರಿಗೆ ಅರಿಶಿನ ಹಾಕ್ಕೊಳ್ಳಿ. ಅರ್ಧ ಟೇಬಲ್ ಸ್ಪೂನ್ ಇಲ್ಲ ಕಾಲು ಟೇಬಲ್ ಸ್ಪೂನ್ ಹಾಕಿದ್ರೂ ಸಾಕು. ಎಣ್ಣೆಲೆಲ್ಲ ಈರುಳ್ಳಿ ಫ್ರೈ ಆದಮೇಲೆ ಬೀಟ್ರೋಟ್ನ ಹಾಕ್ಕೊಳ್ರಿ. ಬೀಟ್ರೋಟ್ನ ಆಲ್ಮೋಸ್ಟ್ ಎಣ್ಣೆಲ್ಲೇ ನೀವು ಬೇಯಿಸ್ಕೋಬೇಕು, ಯಾವುದೇ ಕಾರಣಕ್ಕೂ ನೀರು ಹಾಕಬೇಡಿ. ಬೀಟ್ರೋಟ್ ಪೂರ್ತಿ ಎಣ್ಣೆಲ್ಲೇ ಅದು ಬೇಯಬೇಕು. ಆ ಥರ ನೀವು ಮೀಡಿಯಮ್ ಉರಿಲೇ ಇದನ್ನ ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಬೀಟ್ರೋಟು ಚೆನ್ನಾಗಿ ಬೇಯ್ಸ್ಕೊಳಲ್ಲ. ಅದಕ್ಕೋಸ್ಕರ ಇಲ್ಲ ಲೋ, ನಿಮಗೆ ಟೈಮ್ ಭಾಳ ಇತ್ತಪ್ಪ ಅಂದರೆ ಲೋ ಫ್ಲೇಮಲ್ಲಿ ಬೇಕಾದ್ರೂ ಬಿಸಿ ಮಾಡ್ಕೊಳ್ಳಿ. ಇಲ್ಲ ಓಕೆ ಟೈಮ್ ಸ್ವಲ್ಪ ಕಡಿಮೆ ಇದೆ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಮಾಡಿ. ಅದು ಬಿಟ್ಟರೆ ಹೈ ಫ್ಲೇಮ್ ಇಟ್ಟು ಈ ಪಲ್ಯನ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಬೀಟ್ರೋಟು ಚೆನ್ನಾಗಿ ಬೇಯ್ಕೊಳ್ಳಲ್ಲ. ಅದಕ್ಕೆ ಈ ಥರ ಚೆನ್ನಾಗಿ ಎಣ್ಣೆಲಿ ಎಲ್ಲ ಫ್ರೈ ಆದಮೇಲೆ ಎಣ್ಣೆ ಮೇಲೆ ಬರಬೇಕು, ಆ ಥರ ಅದು ಬೀಟ್ರೋಟು ಫ್ರೈ ಆಗಬೇಕು. ಆವಾಗ ನೀವು ತೊಗೊಂಡಿರ್ತಕ್ಕಂಥ ಅಚ್ಕಾರದ ಪುಡಿ ಸ್ವಲ್ಪ M T R sambar powder ಹಾಕ್ಕೊಳ್ಳಿ. ಅದು ಕೂಡ ಎಣ್ಣೆಲ್ಲೇ ಬಾಯ್ಲ್ ಆಗಬೇಕು, ಫ್ರೈ ಆಗಬೇಕು. ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನು ಸಕ್ಕರೆ ಹಾಕ್ತಿದ್ದೀನಿ. ನಮ್ಮ ಮನೇಲಿ ಅದೇ ಹೇಳ್ತೀನಲ್ವ, ನನ್ನ ಎಲ್ಲ ವೀಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ, ನಮ್ಮ ಮನೇಲಿ ನಾವು ಯಾವುದೇ ಖಾರದ ಪಲ್ಯಗಳು ಯಾವುದೇ ಮಾಡಿದರೂ ಕೂಡ ನಾವು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊತೀವಿ, ಇಲ್ಲ ಒಂಚೂರು ಬೆಲ್ಲ ಹಾಕ್ಕೊತೀವಿ. ಅದು ಉಪ್ಪು ಖಾರ ಹುಳಿನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅದಕ್ಕೆ ಆ ಥರ ಎಲ್ಲ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆ ಅಂತ ನಿಮಗೆ ಆ ಫೀಲ್ ಕೊಟ್ಟ ಮೇಲೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ಳಿ ಅಷ್ಟೇ, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ನಾವು ಹುಚ್ಚೆಳ್ಳು ಮತ್ತು ಶೇಂಗದ್ದು ಪುಡಿ ಮಾಡಿಟ್ಕೊಂಡಿರ್ತೀವಲ್ವ, ಅದನ್ನು ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಬಾಯ್ಲ್ ಮಾಡಿದರೆ ಬೀಟ್ರೂಟ್ ಪಲ್ಯ ರೆಡಿ. ನೋಡಿ, ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬೀಟ್ರೂಟ್ ಪಲ್ಯ ಬಂದಿದೆ ಅಂತ.
ಯಾರಾದರೂ ನನ್ನ ಚಾನಲ್ ನೋಡಿ ಈ ಬೀಟ್ರೂಟ್ ಪಲ್ಯ ಏನಾದರೂ ಟ್ರೈ ಮಾಡಿದ್ದೆ, ಪ್ಲೀಸ್ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಹೊಸ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. Thank you all.